ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಶರಣು ಶರಣಾರ್ಥಿಯನ್ನು ಮೊದಲು ಸಮರ್ಪಣೆ ಮಾಡ್ತೇನೆ. ದಯಮಾಡಿ ನಮ್ಮ ತಾಯಂದಿರು ಈ ಕಥೆಯನ್ನ ಕೇಳಿಸ್ಕೊಳ್ಳಿ. ನೈಜವಾದ ಘಟನೆ. ಅವತ್ತು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದೋದ್ಧಾರ ಕೃಷ್ಣ ಹೇಳಿದ್ದ. ಯಾರಿಗೆ? ಧರ್ಮರಾಯರಿಗೆ ಒಂದು ಮಾತು ಹೇಳಿದ್ದ. ಹಸ್ತಿನಾವತಿ ರಾಜ್ಯ ಅವರದಾದ ಮೇಲೆ ನಿನ್ನ ರಾಜ್ಯದಲ್ಲಿ ತಾಯಿ ತಂದೆಗಳ ಕಣ್ಣಲ್ಲಿ ನೀರು ಯಾವಾಗ ಬರುತ್ತೋ, ಮಕ್ಕಳು ಯಾವಾಗ ಅನ್ನ ಹಾಕೋದಿಲ್ವೋ ತಾಯಿ ತಂದೆಗಳಿಗೆ, ಅವತ್ತು ಈ ರಾಜ್ಯ ಕೋಶಾದಿಗಳನ್ನು ಬಿಟ್ಟು ಹೊರಟೋಗುವಂತ. ಯೂಟ್ಯೂಬ್ನಲ್ಲಿ ಒಂದು ವಾಯ್ಸ್ ಮೆಸೇಜ್ ಬಂದಿತ್ತು, ನೀವೆಲ್ಲ ಕೇಳಿರ್ಬೋದು. ಆಸರೆ ಓಲ್ಡ್ ಏಜ್ ಹೋಮ್ಗೆ, ಆ ಓಲ್ಡ್ ಏಜ್ ಹೋಮ್ಗೆ ಒಂದು ಮೆಸೇಜ್ ಬರುತ್ತೆ ಅಮೆರಿಕದಿಂದ. ಕೇಳಿ, ಅದರಲ್ಲಿದೆ. ಬ್ರಾಹ್ಮಣ ಕುಟುಂಬ, ಗಂಡ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ತಾಯಿ, ಮಗ ಮತ್ತು ಸೊಸೆ ಅಮೆರಿಕ ದೇಶದಲ್ಲಿ ಒಂದು ಮನೆಯಲ್ಲಿ ವಾಸವಾಗಿದ್ದಾರೆ. ಆ ತಾಯಿ ಓಲ್ಡ್ ಏಜ್ ಹೋಮ್ಗೆ, ಅಂದ್ರೆ ಅಮೆರಿಕದಿಂದ ಬೆಂಗಳೂರಿನ ಓಲ್ಡ್ ಏಜ್ ಹೋಮ್ಗೆ ಫೋನ್ ಮಾಡ್ತಾ ಇದ್ದಾಳೆ. ಇವಾಗ ಇದು ಲೈವ್ ಹೋಗ್ತಾ ಇದೆ, ಅದ್ರ ಲಿಂಕ್ ನಾನು ಕಳ್ಸಿರ್ತೀನಿ, ನೀವು ಕೇಳಿ ಯಾವಾಗ ಬೇಕಾದ್ರೂ. ಆ ತಾಯಿ ಫೋನ್ ಮಾಡ್ತಾಳೆ, ಸ್ವಾಮಿ, ನಾವು ಬ್ರಾಹ್ಮಣ ಕುಟುಂಬ, ನನ್ನ ಮಗ ಸೊಸೆ ನನಗೆ ಕೊಡಬಾರದ ಕಿರುಕುಳವನ್ನು ಕೊಡ್ತಾ ಇದ್ದಾರೆ, ನನಗೆ BP sugar ಇದೆ, ನನಗೆ ಒಂದು ತುತ್ತು ಅನ್ನ ಕೊಡ್ತಾ ಇಲ್ಲ ಅಮೆರಿಕದಲ್ಲಿ, ಬಹಳ ನೋವಾಗ್ತಾ ಇದೆ, ದಯಮಾಡಿ ನಿಮ್ಮ ಓಲ್ಡ್ ಏಜ್ ಹೋಮಿಗೆ ಬರ್ತೀನಿ, ಒಂದು ತುತ್ತು ಅನ್ನ, ನನಗೆ BP sugar ಮಾತ್ರೆಗೆ ಅವಕಾಶ ಕೊಡ್ತೀರಾ? ನಾನು ಒಂದಷ್ಟು ಇಂಗ್ಲಿಷ್ ಕಲ್ತಿದ್ದೀನಿ, ಮಂತ್ರ ಗೊತ್ತು, ಶ್ಲೋಕಗಳು ಗೊತ್ತು, ಹೇಳ್ಕೊಡ್ತೀನಿ. ನಾನು ಸುಮ್ನೆ ಕೂರಲ್ಲ, ಕೊಡ್ತೀರಾ, ಒಂದು ತುತ್ತು ಅನ್ನ ಕೊಡ್ತೀರಾ ಅಂತ ಆ ತಾಯಿ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾಳೆ. ಕೇಳಿದ್ದೀರಿ ಅನ್ಸುತ್ತೆ, ಅಪ್ಪಾಜಿ ಅವ್ರು ಕೇಳಿದ್ಬಿಡ್ಬೇಕು. ಅದರಲ್ಲಿ ಯೂಟ್ಯೂಬ್ ಅಲ್ಲಿ ಇದೆ ನೋಡಿ, ಆಸರೆ ಓಲ್ಡ್ ಏಜ್ ಹೋಮ್. ಅವ್ರು ಕೇಳ್ತಾರೆ, ಅಮ್ಮ ಇಷ್ಟೆಲ್ಲ ಬೇಡ್ಕೊಳ್ತಾ ಇದ್ಯಾ, ಅಮೆರಿಕಕ್ಕೆ ಹೋಗಿದ್ದೀನಿ ಅಂತ ಇದ್ಯಾ, ನೀನೇನು ಆಸ್ತಿ ಮಾಡಿಲ್ವಮ್ಮ ಅಂತ ಕೇಳಿದ್ರು ಈ ಕಡೆಯಿಂದ. ಅದಕ್ಕೆ ಆ ತಾಯಿ ಹೇಳ್ತಿದ್ದಾಳೆ, 7 ಕೋಟಿ ಆಸ್ತಿ, ಒಬ್ಬನೇ ಮಗ ಅಂತೇಳಿ ಅವನ ಹೆಸರು ಬರ್ಕೊಟ್ಬಿಟ್ಟ ಕಣಪ್ಪ ಎಲ್ಲನೂ. ನನ್ನ ಗಂಡ ನನ್ನನ್ನು ಬಿಟ್ಟು 4 ಕಿಲೋಮೀಟರ್ ದೂರದಲ್ಲಿ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಅಲ್ಲಿ ನಾನು ಹೋಗೋ ಹಾಗಿಲ್ಲ, ಅವರೊಬ್ಬರೇ ಅಲ್ಲೇ ಮಲ್ಕೊಳ್ತಾರೆ, ಅಲ್ಲೇ ಊಟ ತಿಂಡಿ ಮಾಡ್ತಾರೆ. ನನ್ನ ಮಗ ನಿನ್ನೆ ಒಂದು ಮಾತಂದ, ನಿನ್ನ ಹೊಟ್ಟೆಲಿ ಹುಟ್ಟಿದ್ದು ನಾನು ತಪ್ಪು ಮಾಡ್ಬಿಟ್ಟೆ, ಎಲ್ಲಾರ ಹಾಳು ಬಿದ್ದು ಸಾಯೋಗು ಅಂತ ಒಂದು ಮಾತು ಹೇಳ್ದ.
ಆ ನೋವನ್ನ ತಡಿಲಾರದೆ ನಾನು ಇವತ್ತು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಬೆಂಗಳೂರಿಗೆ ಬರ್ತೀನಿ, ಹೆಂಗೋ ಯಾರತ್ರನಾದ್ರೂ ಟಿಕೆಟ್ ಬುಕ್ ಮಾಡಿಸ್ಕೊಂಡು ಕೈಯ ಕಾಲ ಹಿಡಿದು ಬೆಂಗಳೂರಿಗೆ ಬಂದ್ಬಿಡ್ತೀನಿ, ಬಂದ್ರೆ ನಿಮ್ಮ ವೃದ್ಧಾಶ್ರಮದಲ್ಲಿ ನನಗೊಂದು ಜಾಗ ಕೊಡ್ತೀಯಪ್ಪ, ಒಂದು ತುತ್ತು ಅನ್ನ ಕೊಡ್ತೀಯಪ್ಪ ಅಂತ ಕೇಳ್ತಾ ಇದ್ದಾಳ ತಾಯಿ. ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ನೇಹಿತರೆ. ಇವತ್ತು ಹೆತ್ತ ತಾಯಿ ತಂದೆಗಳ ಸ್ಥಿತಿ ಯಾವ ರೀತಿ ಆಗ್ತಾ ಇದೆ. ನಮ್ಮ ಈ ಸಮಾಜ ತಾಯಿ ತಂದೆಗೆ ಬೆಲೆ ಕೊಡುವಂತ ಈ ಹಿಂದೂ ಸಮಾಜದಲ್ಲಿ ಮಕ್ಕಳು ಆಸ್ತಿಯೆಲ್ಲ ಪಡ್ಕೊಂಡು ಅಪ್ಪವನ್ನ ವಯಸ್ಸಾದವ್ರು ನೀವು ಅಂತ ಕೀಳಾಗಿ ಕಾಣುವಂತ ಆ ಸ್ಥಿತಿಗೆ ನಾವು ಬರ್ತಾ ಇದ್ದೀವಲ್ಲ. ಅದಕ್ಕಾಗಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಪುಟ್ಟಮ್ಮನವರು ನೋಡಿ ಎಂತ ವೈಭವಕರವಾದಂತ ಸಂಸ್ಕಾರವನ್ನ ಮಕ್ಕಳಿಗೆ ಕಲ್ಸ್ಕೊಟ್ಟಿದ್ದಾರೆ. ಇಷ್ಟು ವರ್ಷ ಬಾಳಿ ಬದುಕಿ ಈ ಹೊನ್ನಿಗಾನಹಳ್ಳಿಗೆ ಒಂದು ಕೀರ್ತಿ ಕಳಶವಾಗಿದ್ದಂತ ಆ ಪುಟ್ಟಮ್ಮನವರು ಅವ್ರ ಮಕ್ಕಳು ಯಾರು ಆಚೆಗಾಕ್ಲಿಲ್ವಲ್ಲ, ಅದೇ ಒಂದು ದೊಡ್ಡ ಸಂತೋಷ. ಪ್ರೀತಿಯಿಂದ ಬೆಳೆಸಿ ನೋಡು, ಅವ್ರು ಸತ್ತ ಮೇಲೂ ಕೂಡ ಅವ್ರಿಗೊಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿ, ಅವ್ವಾ ನೀನು ನಮ್ಮ ಜೊತೆ ಇದ್ರು ಇಲ್ಲದೇ ಇದ್ರು ನಮ್ಮೆಲ್ಲರ ಪ್ರೀತಿ ನಿಮ್ಮ ಮೇಲೆ ಇರ್ತದೆ ಅಂತ ಹೇಳ್ತಾರಲ್ಲ, ಅದು ನಿಜವಾದ ಗೌರವ. ಬದುಕಿದ್ದಾಗ ತಂದೆ ತಾಯಿಗಳು ಒಂದು ಮಾತು ಅಂತಾರೆ, ವಯಸ್ಸಾದವ್ರು ಅಂತಾರೆ, ತಲೆ ಬಗ್ಸಿ ಹೋಗ್ಬಿಟ್ರೆ ಯಾವ ನೋವುಗಳು ಬರೋದಿಲ್ಲ. ಯಾಕೆ ಅಂದ್ರೆ ನಮ್ಮನ್ನ ತಲೆ ಎತ್ತುವಂತೆ ಮಾಡುವುದು ನಮ್ಮ ತಂದೆ ತಾಯಿಗಳ ಆಶೀರ್ವಾದ. ನಾವೇ ತಲೆ ಬಗ್ಗಿಸ್ಲಿಲ್ಲ ಅಂದ್ರೆ ಮುಂದೊಂದಿನ ಭಗವಂತ ನಮ್ಮ ತಲೆಯನ್ನ ಇನ್ನೂ ನೀಟಾಗಿ ಬಗ್ಗಿಸ್ಬಿಡ್ತಾನೆ. ಆ ಓಲ್ಡ್ ಏಜ್ ಹೋಮ್ಗೆ ಆ ತಾಯಿ ನಾಳೆ ನಾಳಿದ್ರಲ್ಲಿ ಬರ್ತಾ ಇದ್ದಾಳೆ. ಟಿಕೆಟ್ ಬುಕ್ ಆಗಿದೆ ಅಂತೆ ಪಾಪ, ಯಾರೋ ಸಹಾಯ ಮಾಡಿದ್ದಾರೆ ಅಮೆರಿಕದಿಂದ ಬೆಂಗಳೂರಿಗೆ ಬರೋಕ್ಕೆ. ಸೊಸೆ ಏನೋ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಳೆ, ಮಗ ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ, ಗಂಡ ಅಯ್ಯೋ ನೀನ್ ಹೋಗ್ಬೇಡ, ನನ್ ಗತಿ ಏನು ಅಂತ ಅವ್ರು ದೂರದಲ್ಲಿ 4 ಕಿಲೋಮೀಟರ್ ದೂರದಲ್ಲಿದ್ದಾರೆ. ಈಗಾಗಿದೆ ನನ್ನ ಸ್ಥಿತಿ, ಅಪ್ಪ ನಾನು ಬದುಕಿರುವವರೆಗೊಂದು ತುತ್ತು ಅನ್ನ ಕೊಡ್ರಯ್ಯ ಸಾಕು, ನಾನೊಬ್ಬ ಬ್ರಾಹ್ಮಣ ಕುಟುಂಬದ ಹೆಣ್ಣುಮಗಳಾಗಿ ಕೇಳ್ಕೊಳ್ತಾ ಇದ್ದೀನಿ ಅಂತ ಅಂಗಲಾಚ್ತಾ ಇದ್ದಾಳೆ. ಜಾತಿ ಯಾವ್ದಾದ್ರೇನು, ಮನುಷ್ಯ ಮನುಷ್ಯನೇ ಅಲ್ವಾ ಸ್ವಾಮಿ? ಮನುಷ್ಯತ್ವ ಒಂದೇ ಅಲ್ವಾ? ಅದಕ್ಕೆ ನಾವೆಲ್ಲ ಆ ತಾಯಿ ತಂದೆಯರ ಗೌರವಿಸೋಣ. ಆ ಹೆತ್ತ ತಾಯಿ ತಂದೆಯರಿಗೆ ಯಾವತ್ತೂ ನೋವಾಗದ ಹಾಗೆ ನೋಡ್ಕೊಳ್ಳೋಣ. ಅವರ ಪರಮ ಆಶೀರ್ವಾದವನ್ನ ಯಾವತ್ತೂ ಬೇಡೋಣ ನಾವು. ಯಾಕೆಂದ್ರೆ ಇವತ್ತು ಮಕ್ಕಳಲ್ಲಿನ ಅಹಂಕಾರ ಯಾವ ಮಟ್ಟಕ್ಕೆ ಹೋಗ್ತಿದೆ ಅಂದ್ರೆ, ಅವ್ವ ಅಪ್ಪನಿಗೆ ಒಂದ್ ಜೊತೆ ಚಪ್ಪಲಿ ಕೊಡ್ಸೋದಿಲ್ಲ, ಹೋಗ್ ರೋಡ್ ರೋಡಲ್ಲಿ ಹುಟ್ಟುಹಬ್ಬ ಮಾಡ್ಕೊತಾ ಇದೀವಿ ನಾವು.
ಬಾರಂಗಡಿಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇದೀಯ, ಅಪ್ಪನಿಗೆ ಅವನಿಗೆ ಒಂದು ಸೀರೆನ ಚಡ್ಡಿನ ಕೊಡ್ಸಕ್ಕಾಗ್ತಿಲ್ಲ. ಆದ್ರೆ ನಮ್ಮ ಪುಟ್ಟಮ್ಮನವರು ಸಂಸ್ಕಾರವನ್ನು ಕಲಿಸಿ ಆ ಮಕ್ಕಳಿಗೆ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸ್ಲಿ, ಸದ್ಗತಿಯನ್ನು ನೀಡ್ಲಿ. ಆ ತಾಯಿಯ ಆಶೀರ್ವಾದ ಸದಾ ಕಾಲ ಅವರ ಕುಟುಂಬದವರ ಮೇಲೆ, ನಮ್ಮ ಮೇಲೆ ಯಾವಾಗ್ಲೂ ಇರಲಿ ಎಂಬುದಾಗಿ ಹೇಳ್ತಾ, ಆ ತಾಯಿ ಇವತ್ತು ನಾಲ್ಕು ಜನರ ಹೆಗಲ ಮೇಲೆ ಆ ಕೈಲಾಸವನ್ನು ಸೇರ್ತಾ ಇದ್ದಾರೆ. ಅವರ ಆತ್ಮಕ್ಕೊಂದು ಶರಣು ಶರಣಾರ್ಥಿಯನ್ನು ಹೇಳೋಣ, ನಾಲ್ಕು ಜನರ ಹೆಗಲಲ್ಲಿ. ನಾಲ್ಕು ಜನರ ಹೆಗಲಲ್ಲಿ ಹೊನ್ನಿಗಾನಹಳ್ಳಿ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಪುಟ್ಟಮ್ಮನವರ ಮೆರವಣಿಗೆ. ಆ ಪುಟ್ಟಮ್ಮ ಅವ್ವ. ನಾಲ್ಕು ಜನರ ಹೆಗಲಲ್ಲಿ ಹೊನ್ಗಾನಹಳ್ಳಿ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಲ್ಲಿ ಹೊನ್ಗಾನಹಳ್ಳಿ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಪುಟ್ಟಮ್ಮನವರ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ, ನಮ್ಮ ಪುಟ್ಟಮ್ಮನವರ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ಓ, ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಾಗೆ ಹೊರಟಿದೆ ಊರೊಳಗೆ. ಪುಟ್ಟವ್ವ ಪುಟ್ಟವ್ವ ಅವ್ವ ಪುಟ್ಟವ್ವ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಾಗೆ ಹೊರಟಿದೆ ಊರೊಳಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ಪುಟ್ಟಮ್ಮನವರ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ಪುಟ್ಟಮ್ಮನವರ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ಓ ಬೆಟ್ಟದ ಬಿದಿರ ತಂದವರೇ, ಪಲ್ಲಕ್ಕಿ ಮಾಡಿ ನಿಲ್ಸವರೇ. ಪುಟ್ಟಮ್ಮ ಪುಟ್ಟಮ್ಮ ನಿನ್ನ ಮಕ್ಕಳೆಲ್ಲ ಕಣ್ಣೀರ ಬೆಟ್ಟದ ಬಿದಿರ ತಂದವರೇ, ಪಲ್ಲಕ್ಕಿ ಮಾಡಿ ಕೂರ್ಸವರೇ, ಎಂದು ಇಲ್ಲದ ನಿನ್ನ ಮಕ್ಕಳು ಅವ್ವ ಅಂತಾಳುತ್ತವರೇ, ಎಂದು ಇಲ್ಲದ ನಿನ್ನ ಮಕ್ಕಳು ಅವ್ವ ಅಂತಾಳುತ್ತವರೇ. ನಾಲ್ಕು ಜನರ ಹೆಗಲಲ್ಲಿ, ಓ. ಬಿದಿರ ಪಲ್ಲಕ್ಕಿಯ ಮೆರವಣಿಗೆ ಮತ್ತೆ ಬರೋದಿಲ್ಲ ಊರೊಳಗೆ. ಪುಟ್ಟವ್ವ, ಅವ್ವ, ಹೋಗಿ ಸ್ವರ್ಗವ ನೀ ಸೇರವ್ವ. ಬಿದಿರ ಪಲ್ಲಕ್ಕಿಯ ಮೆರವಣಿಗೆ ಮತ್ತೆ ಬರೋದಿಲ್ಲ ಊರೊಳಗೆ. ಎಲ್ಲಿ ಹೋಗುವ ಮೆರವಣಿಗೆ? ಅದು ಸ್ವರ್ಗಕ್ಕೆ ಹೋಗುವ ಮೆರವಣಿಗೆ. ಎಲ್ಲಿ ಹೋಗುವ ಮೆರವಣಿಗೆ? ಅದು ಸ್ವರ್ಗಕ್ಕೆ ಹೋಗುವ ಮೆರವಣಿಗೆ. ಸಾಗಿದೆ ಯಮನಾಪುರದೊಳಗೆ, ಸಾಗಿದೆ ಸ್ವರ್ಗದ ಪುರದೊಳಗೆ.